Kannada Bigg Boss ನೋಡ್ತೀರಾ? ಯಾರಿಷ್ಟ?
ಕಾರ್ತಿಕ್ ಅಂದ್ರೆ ತುಂಬಾ ಇಷ್ಟ ನಮಗೆ. ಅವರು ನಿಯತ್ತಾಗಿ ಆಡ್ತಾರೆ. ಯಾವುದೇ ತರ ಬೇರೆದವ್ರಿಗೆ ಅಥವಾ ಬೇರೆದವ್ರ ಮಾತೆಲ್ಲ ಕೇಳ್ಬಿಟ್ಟು ಸೊ ಆ ತರ ಎಲ್ಲ ಮಾತಾಡಲ್ಲ ಅವರು.
ಹಾಯ್. Kannada Bigg Boss ನೋಡ್ತೀರಾ? ಯಾರಿಷ್ಟ? Drone Pratap. Karthik, Drone Pratap. ನಿಮಗೆ?
ನಾನ್ ನೋಡೋದೇ ಇಲ್ಲ.
ನೋಡೋದಿಲ್ಲ ಯಾಕೆ? ಚೆನ್ನಾಗಿಲ್ವಾ?
ನಂಗೆ ಕನ್ನಡ ಇಷ್ಟ ಆಗಲ್ಲ, ನಾನು ಹಿಂದಿಯಲ್ಲಿ ನೋಡ್ತೀನಿ.
ಓ, ಕನ್ನಡ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ ಅಂತ ಹೇಳಿದ್ರೆ.
ಅದು ಅರ್ಥ ಆಗಲ್ಲ.
ಸರಿ, ಓಕೆ. ಕಾರ್ತಿಕ್ ಯಾಕೆ?
ಅಂದ್ರೆ ಅವರು ಜೆನ್ಯೂನ್ ಪರ್ಸನ್. ಸೊ ಬೇರೆಯವ್ರದ್ದೆಲ್ಲ ನೋಡ್ಬಿಟ್ಟು ಕಮೆಂಟ್ ಎಲ್ಲ ಮಾಡಲ್ಲ. ಸೊ ಹಂಗಾಗಿ ಲೈಕ್
ಕಾರ್ತಿಕ್ ವಿನ್ ಆಗ್ಬೇಕಂತ.
ಯಾ ಯಾ
Drone Pratap ಯಾಕೆಮ್ಮ? ಟಾಸ್ ಬಂದಾಗ ಚೆನ್ನಾಗಿ ಆಟ ಆಡಲ್ಲ, ಎಲ್ಲೆಲ್ಲಿ ಮೂಲೆ ಕುಂತಿರ್ತಾರೆ, ಕಣ್ಣೀರಿಗೆ ಸಿಂಪತಿ ಆಗಿದ್ದಾರೆ ಅಂತ ಹೇಳ್ತಾರೆ. Drone Pratap
ಚಾನ್ಸ್ ಇಲ್ಲ. ಚಾನ್ಸ್
ಆಟ ಆಡ್ತಾ ಇದ್ದಾರೆ.
ಹಾ, ಗುಡ್ ಪರ್ಸನ್.
ಸಂಗೀತ, ವಿನಯ್ ಹಂಗೆ ಜಗಳ ಗಂಟಿ. ಬಿಗ್ ಬಾಸ್ ಅಲ್ಲಿ ಇಬ್ರು ಜಗಳ. ಜಗಳ ಇದ್ರೆ ಚೆನ್ನಾಗಿರುತ್ತೆ, ಜಗಳ ಇರ್ಲಿಕ್ಕೆ ಚೆನ್ನಾಗಿರುತ್ತೆ.
ಸಂಗೀತ ಹೆಂಗಂತ ಹೇಳ್ಬೇಕಂತಂದ್ರೆ, ಸಪೋಸ್ ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾರೆ ಅವ್ರಂಗೆ ಅವ್ರು ಮಾತಾಡ್ತಾರೆ.
ಹ್ಮ್
So I don't like it. So ಒಂದ್ ಪರ್ಸನ್ ಅಂತಂದ್ರೆ ಜೆನ್ಯೂನ್ ಆಗೇ ಇರ್ಬೇಕು. ಸೊ ಅವ್ರು ಏನೋ ಹೇಳ್ತಾರೆ ಅಂತ ಅಂದ್ಬಿಟ್ಟು ಅದ್ರ ವಿರುದ್ಧವಾಗಿ ನಾವು ಮಾತಾಡಕ್ ಹೋಗ್ಬಾರ್ದು. So I don't like it Sangeetha.
Vinay,
Vinay
Tukali Santosh.
ಅವ್ರು ತುಕಾಲಿ ಅನ್ನೋದಕ್ಕೆ ಕಾಮಿಡಿ ಮಾಡಕ್ಕೆ ಬೇಕು. ಸೊ ಬಿಗ್ ಬಾಸ್ ಅಲ್ಲಿ ಅವರು ಅಂದ್ರೆ ಜೆನ್ಯೂನ್ ಪರ್ಸನ್ ಅಲ್ಲ.
ಹೌದಾ?
ಯಾ
ಹೋದ ವಾರ ಕಿಚನ್ ಚಪ್ಪಾಳೆ ತಗೊಂಡ್ರು ಅವರು ಮಕ್ಕಳು.
ಹಾ ಕಾಮಿಡಿ.
ಮೈಕಲ್,
ಅವ್ರು ಫುಲ್ ಸೈಲೆಂಟ್, ಎಲ್ಲರಿಗೂ ಸಪೋರ್ಟ್, ಎಲ್ಲರ ಎಲ್ಲರ ಜೊತೆನೆ ಇರ್ತಾರೆ.
ಹಳ್ಳಿಕಾರ್ ಸಂತೋಷ್ ಇದಾರಲ್ವಾ,
ಅವ್ರು ರೈತನ ಮಗ ಅವರು.
ರೈತರ ಮಗ.
ಸೊ ಅವ್ರ ಬಗ್ಗೆ ನಮ್ಗೆ ಹೇಳುವ ಮಾತೇ ಇಲ್ಲ. ಸೊ ಏನಂತ ಯಾವ ಮಾತಲ್ಲಿ ವರ್ಣ ವರ್ಣನೆ ಮಾಡ್ಬೇಕಂತ ನಮ್ಗೆ ಗೊತ್ತಿಲ್ಲ. ಸೊ ಅವ್ರು ಗುಡ್ ಪರ್ಸನ್ ಅವರು.
ತನಿಷಾ
ತನಿಷಾ
ಬಿಗ್ ಬಾಸ್ಗೆ ಬೆಂಕಿ.
ಬೆಂಕಿ, ಹಾ ಬೆಂಕಿನೇ ಅಂತ ಹೇಳ್ಬೋದು. ಸೊ ಅವ್ರು ಹಂಗೆ ರಿಯಾಕ್ಟ್ ಅನ್ ಮಾಡ್ತಾ ಇರೋದು. ಸೊ ಬೆಂಕಿನೇ ಅವರು.
Sudeep ಸರ್ ಯಾವ ತರ ನಡೆಸ್ಕೊಡ್ತಾರೆ ಹೇಳಿ?
Sudeep ಅಭಿಮಾನಿಗಳಾಗ್ಬಿಟ್ಟು ನಾವು ಅವ್ರ ಬಗ್ಗೆ ಮಾತಾಡೋದು ದೊಡ್ಡವರಲ್ಲ.
ಅಲ್ಲ, ಭಾನುವಾರ ಶನಿವಾರ ಜಜ್ಮೆಂಟು.
ಸೊ ಚೆನ್ನಾಗಿರುತ್ತೆ. ವೇಟ್ ಮಾಡೋದೇ ಎಲ್ಲ ಸುದೀಪ್ ಸರ್ಗೋಸ್ಕರನೇ.
ನಿಮ್ಮ ಓಟು?
ನಮ್ಮೋರ್ ಬಂದ್ಬಿಟ್ಟು ಕಾರ್ತಿಕ್.
ನೀವು ಯಾರಿಗೆ?
ಪ್ರ- ಪ್ರತಾಪ್.
ಪ್ರತಾಪ್, ಡ್ರೋನ್ ಪ್ರತಾಪ್ಗೆ. ಓಕೆ, ನಿಮ್ಮ ಹೆಸರಮ್ಮ?
ಸೊ ನನ್ನ ಹೆಸರು ಅನಿತಾ.
ನಿಮ್ಮ ಹೆಸರು? ಓಕೆ, ಚೆನ್ನಾಗಿ ಮಾತಾಡೋದು. ಅಮ್ಮ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ? ಯಾರಿಷ್ಟ?
ಯಾರಿಗಾನ
ಹಾ,
ಎಲ್ರು ಒಂದೊಂದ್ ಟೈಮಲ್ಲಿ ಒಬ್ಬೊಬ್ರು ಇಷ್ಟ ಆಗ್ತಾರೆ.
ಅಲ್ಲ, ಟಾಸ್ ಚೆನ್ನಾಗಿ ಆಡ್ತಾ ಇದ್ದಾರೆ. ಈ ವಾರ ಯಾರು ಆಡಿದ್ರು, ಹೋದ ವಾರ ಯಾರು ಯಾರು ಚೆನ್ನಾಗಿ ಟಾಸ್ ಆಡ್ತಿದ್ರೆ ಅಂತ.
ಈ ವಾರ ಪಾಪ ಅನ್ಸ್ತಾ ಇದೆ ಸಂಗೀತ.
ಸ್ವಲ್ಪ ತುಂಬಾ ಅಳ್ತಾ ಇದ್ದಾಳಲ್ವಾ ಅದಕ್ಕೆ.
ಸಂಗೀತ ನೋಡಿ ಪಾಪ ಅನಿಸ್ತಾ ಇದೆ. ಅಲ್ಲ, ಜಗಳ ಗಂಟಿನೇ ಸಂಗೀತನ ಅಂತಾರೆ, ಪಾಪ ಹಿಂಗೆ ಅನಿಸ್ತದೆ.
ಅಲ್ಲ, ಎಲ್ರು ಪ್ರವೋಕ್ ಮಾಡ್ತಾರೆ, ಅದಕ್ಕೆ ಜಗಳ ಮಾಡ್ತಾಳೆ.
ಅವಳ ತಾನೇ ಜಗಳ ಆಡೋದು.
ಹಾ.
ವಿನಯ್ ಕಾರ್ತಿಕ್, ವಿನಯ್ ಸಂಗೀತ ನೋಡಿದ್ರೆ ಆಗಿ ಬರಲ್ಲ. ಯಾವಾಗ ಟಾಸ್ಕ್ ಕೊಟ್ಟ ತಕ್ಷಣ ಜಗಳನೇ ಜಗಳ.
ಹಾ,
ಜಗಳ ಇದ್ರೆ ಬಿಗ್ ಬಾಸ್ ನೋಡಕ್ಕಾಗುತ್ತೆ, ಜಗಳ ಇರ್ಲಿಕ್ಕೆ ಬಿಗ್ ಬಾಸ್ ನೋಡಕ್ಕಾಗುತ್ತೆ.
ಎಲ್ಲ ಇರ್ಲೇಬೇಕಲ್ವಾ? ಬರೀ ಸಿಹಿ ಇದ್ರು ಆಗಲ್ಲ, ಕಹಿ ಇದ್ರು ಆಗಲ್ಲ.
అక్కడ ఉందిరా ఇంకా ಬೇರೆ ದಿವಸ.
ಕಹಿನೂ ಇರ್ಬೇಕು, ಸಿಹಿನೂ ಇರ್ಬೇಕು.
ಸೀನೆ ಇರ್ಬೇಕು. ಹಾ,
ಅದಕ್ಕೆ ಜ- ಜನ ಅಷ್ಟ್ ನೋಡ್ತಾ ಇದಾರೆ.
ಇಲ್ಲ ಸೈಲೆಂಟ್ ಇದ್ರೆ ನೋಡ್ತಿದ್ದಿಲ್ಲ.
ನೋಡ್ತಾ ಇರ್ಲಿಲ್ಲ.
ಹಾ ಹಾ ಹಾ
ಅಯ್ಯೋ ಏನಿದೆ ಅದ್ರಲ್ಲಿ ಅಂತಿದ್ರು.
ಜಗಳಗೋಸ್ಕರ ನಾಳೆ ಏನಾಗುತ್ತೆ, ಸಾಯಂಕಾಲ ಏನಾಗುತ್ತೆ, ನಾಳೆ ಏನಾಗುತ್ತೆ ಅಂತ ನೋಡ್ತಾ ಇರ್ತಾರೆ.
ಹೌದು.
Drone Pratap ಇದಾರಲ್ವಾ, ಅವ್ರು ಹೆಂಗ್ ಆಡ್ತಾ ಇದ್ದಾರೆ?
ಹಾ, ಅವರು ಚೆನ್ನಾಗ್ ಆಡ್ತಾ ಇದ್ದಾರೆ.
ಏನ್ ಚೆನ್ನಾಗಿ ಆಡ್ತಾ ಇಲ್ಲ. ಟಾಸ್ಕ್ ಬಂದ
ಚೆನ್ನಾಗ್ ಆಡ್ತಾ ಇದ್ದಾರೆ ಅಂದ್ರೆ ಕ್ಯಾರೆಕ್ಟರ್ ಸ್ವಲ್ಪ ಚೆನ್ನಾಗಿದೆ. ಯಾರ್ ಜೊತೆ ಜಗಳ ಮಾಡಕ್ಕೂ ಹೋಗಲ್ಲ, ಯಾರನ್ನ ಯಾವ್ದನ್ನು ಎಳ್ಕೊಳಕ್ ಹೋಗಲ್ಲ ಮೈ ಮೇಲೆ.
ಫೈನಲ್ ಆಗಿ ಯಾರು ಬರ್ಬೋದು?
నేను తీసి.
ಫೈನಲ್ಗೆ ಪ್ರತಾಪ್, ಸಂಗೀತ, ಕಾರ್ತಿಕ್.
ಕಾರ್ತಿಕ್ ಚೆನ್ನಾಗಿ ಆಡ್ತಾ ಇದ್ದಾರಾ?
ಹಾ, ಕಾರ್ತಿಕ್ ಚೆನ್ನಾಗ್ ಆಡ್ತಾ ಇದ್ದಾರೆ. ಈ ವಾರ ಸ್ವಲ್ಪ ಸಂಗೀತನ್ ಬಿಟ್ರಲ್ಲ, ಅದಕ್ಕೆ.
ಅದು ಮಡಿಕೆನೆ ಹೊಡೆದು ಬಿಟ್ರು ಬುರುಡೆ, ಸಂಗೀತ ಅಂತ ತಲೆ ಹೊಡೆದ್ರು.
ಹಾ, ಬುರುಡೆನು ಹೊಡೆದಿದ್ದಾಯ್ತು. ಜೊತೆಗೆ ಅವಳ ಟೀಮ್ ದುಡ್ಡು ತಗೊಂಡು ಅವಳ ಜೊತೆಗೆ ಆಡ್ಲಿಲ್ಲ ಅಲ್ವಾ?
ಹೌದು.
ಓಕೆ.
Sudeep ಸರ್ ಯಾವ ತರ ನಡೆಸ್ಕೊಡ್ತಾರೆ ಭಾನುವಾರ ಶನಿವಾರ?
ಚೆನ್ನಾಗ್ ನಡ್ಸ್ಕೊಡ್ತಾರೆ.
ಚೆನ್ನಾಗಿ ನಡೆಸ್ಕೊಡ್ತಾರಾ? ನಿಮ್ಮ ಹೆಸರಮ್ಮ?
ಆಶಾ.
ಸೂಪರ್. ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಯಾರಿಷ್ಟ?
ಯಾರಿಷ್ಟ? ಸಂಗೀತ ಇಷ್ಟ.
ಸಂಗೀತ. ಯಾಕೆ?
ಚೆನ್ನಾಗಿ ಎಲ್ಲ ಟಾಸ್ಕ್ ಎಲ್ಲ ಚೆನ್ನಾಗ್ ಮಾಡ್ತಾರೆ.
ಸಂಗೀತನ ಜಗಳ ಗಂಟಿ ಜಗಳನೇ ಆಡ್ತಾಳೆ. ಟಾಸ್ಕ್ ತರ ಟಾಸ್ಕ್ ಬಂದಾಗ ಟಾಸ್ಕ್ ಕೊಟ್ಟ ತಕ್ಷಣನೇ ಜಗಳನೇ ಜಗಳನೇ. ಜಗಳ ಇದ್ರೆ ಇಷ್ಟ ಆಗುತ್ತೆ, ಜಗಳ ಇರ್ಲಿಕ್ಕೆ ಇಷ್ಟ ಆಗುತ್ತೆ ನಿಮ್ಗೆ?
ಎರಡೂ ಇರ್ಬೇಕು, ಎಲ್ಲ ಇದ್ರೇನೆ ಚೆನ್ನಾಗಿರೋದು.
Drone Pratap ಇದಾರಲ್ಲ ಮೇಡಮ್, Drone Pratap
ಆ? ಪರವಾಗಿಲ್ಲ, ಓಕೆ.
ಚೆನ್ನಾಗಿ ಆಟ ಆಡ್ತಾ ಇದ್ದಾರಾ?
ಹ್ಮ್, ಆಡ್ತಿದ್ದಾರೆ.
ಸ ಕಾರ್ತಿಕ್,
ಕಾರ್ತಿಕ್ ಚೆನ್ನಾಗ್ ಆಡ್ತಿದ್ದಾರೆ.
ವಿನಯ್
ವಿನಯ್ ಇನ್ನು ಎಲ್ರಿಗಿನ್ನ ಚೆನ್ನಾಗ್ ಆಡ್ತಿದ್ದಾರೆ.
ಯಾವಾಗ ನೋಡಿದ್ರೆ ಜಗಳ ಜಗಳ ಜಗಳ.
ಹೌದು.
Sudeep ಸರ್ ಯಾವ ತರ ನಡ್ಸ್ಕೊಡ್ತಾರಮ್ಮ?
ಅವರು ಎಲ್ಲಾದ್ರಗೂ ಹೀರೋ ಅವರು, ಏನ್ ಮಾಡಕ್ಕಾಗಲ್ಲ, ಚೆನ್ನಾಗಿರುತ್ತೆ ಅವ್ರ ನಿರೂಪಣೆ ನೋಡೋದೇ ಒಂದ್ ಖುಷಿ, ಕಾಯ್ತಾ ಇರ್ತೀವಿ ನಾವು. ಅವ್ರ ಮಾತು ಚಕಮಕಿ ಅದೆಲ್ಲ.
ಯಾರು ವಿನ್ನರ್ ಆಗ್ಬೇಕಮ್ಮ?
ವಿನಯ್.
ವಿನಯ್. ವಿನಯ್ ವಿನ್ನರ್ ಆಗ್ಬೇಕು. ಭಾನುವಾರ ಶನಿವಾರ ಒಂದ್ ವಾರನೂ ಕಿಚನ್ ಚಪ್ಪಾಳೆ ತಗೊಂಡಿಲ್ಲ ವಿನಯ್. ಒಂದಿನ ಉತ್ತಮನ್ ತಗೊಂಡಿಲ್ಲ. ಯಾರ್ಯಾರಿಗೆ ಬರ್ತಾ ಇದಾವೆ. ಮೊನ್ನೆ ಇಬ್ರು ಬಂದ್ರು ಪವ್ಯನ, ಅವ್ರಿಗೆ ಬಂತು. ವಿನಯ್ಗೆ ಒಂದು ಕಿಚನ್ ಚಪ್ಪಾಳೆ ಸಿಕ್ಕಿಲ್ಲ, ಉತ್ತಮ ಅಂತ ಸಿಕ್ಕಿಲ್ಲ. ಅದ್ ಹೆಂಗ ಫೈನಲ್ ಆಗಿ ಬರ್ತಾರೆ ಮೇಡಮ್?
ಕಿಚ್ಚನ್ ಚಪ್ಪಾಳೆ ತಗೊಂಡೇ ಬರ್ಬೇಕಂತ ಏನಿಲ್ಲ, ಆದ್ರೆ ಅವ್ರು ವಿನ್ ಆಗ್ಲಿಕ್ಕೆ ನನ್ನ ಇಷ್ಟ.
ನಿಮ್ಮ ಹೆಸರು?
ರೇಣುಕಾ.
ಸೂಪರ್ ಆಗಿ ಮಾತಾಡ. Kannada Bigg Boss ನೋಡ್ತೀರಾ? ಯಾರಿಷ್ಟ?
ನನಗೆ
Drone Pratap. ಯಾಕೆ?
ತುಂಬಾ ಚೆನ್ನಾಗ್
ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದಾರಾ? ಟಾಸ್ ಬಂದಾಗ ಟಾಸ್ ಆಟದಾಗ ಬಿಗ್ ಬಾಸ್ ಮನೇಲೆ ಕಾಣಿಸ್ಕೊಳ್ಳಲ್ಲಲ್ವಾ?
ಅವ್ರದ್ದು ಥಿಂಕಿಂಗ್ ಎಷ್ಟು ಮೇಲಿದೆ ಅಂತ ನೋಡ್ಬೇಕಲ್ವಾ?
ಹೌದಾ? ಅದೇನೋ ಕಂಡೀರಿಗೆ ಸಿಂಪತಿ ಆಗಿದ್ರ ಅಂತ ತಿಳ್ಕೊಂಡಿರ್ತೀನಿ.
ಯಾರು ಹೇಳಿದ್ರು
ಮತ್ತೆ ಆ, ಜನಗಳು ಎಲ್ಲ ಓಟ್.
ಅವ್ರು ಎಲ್ಲೂ ಹೋಗಿ ನಾನು ಓಟ್ ಕೊಡಿ ಅಂತ ಎಲ್ಲೂ ಹೇಳೇ ಇಲ್ವಲ್ಲ?
ಹೌದು. ಸಂಗೀತ ಕಾರ್ತಿಕ್ ಹೆಂಗೆ?
ಒಂಚೂರು ಇವಾಗ ಡಿಫ್ರೆಂಟ್ ಬಂದಿರೋದ್ರಿಂದ ಮತ್ತೆ ಒಂದಾಗ್ತಾರೆ.
ಹ ಅಲ್ಲ, ಈ ವಾರ ಸಂಗೀತನ ತಲೆನೇ ಹೊಡೆದ್ರು, ಅದು ಮಡಿಕೆದು. ಆ
ನೆಕ್ಸ್ಟ್ ವೀಕು ಸಂಗೀತ ಕಾರ್ತಿಕ್ ತಲೆ ಹೊಡಿತಾರೆ.
<laughs> ಸಂಗೀತ ಚೆನ್ನಾಗಿ ಆಡ್ತಾ ಇದ್ದಾರಾ ಇವರು? ವಿನಯ್
ಆಡ್ತಿದ್ದಾರೆ, ಮೈಂಡ್ ಗೇಮ್ ಆಡ್ತಿದ್ದಾರೆ ಅವ್ರು ಜಾಸ್ತಿ.
ವಿನಯ ಹಾ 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 ಸಂಗೀ ಇವರು ಒಂದ್ ಸ್ವಲ್ಪ ಈ ಕಡೆ ಬನ್ನಿ, ಯಾಕೋ ಕತ್ ಮುಖ ಜನ ಕಾಣ. ಹಾ, ಇವಾಗ ಈಗ ಈ ಸೈಡ್ ಬನ್ನಿ. ಆ, ಇಲ್ಲ ಇಲ್ಲ.
ಏನು ನೀವು ಇಂಟರ್ವ್ಯೂ ಏನ್ ಮಾಡ್ತಾ ಇದ್ದೀರಾ? ಏನು ಸುಮ್ಮನೆ ತಗೊಂತಾ ಇದ್ದೀರಾ
Sudeep ಸರ್ ಯಾವ ತರ ನಡ್ಸ್ಕೊಡ್ತಾರೆ?
ಚೆನ್ನಾಗ್ ನಡೆಸ್ತಾರೆ.
ಮೇಡಮ್ ಅವರೇ?
ಚೆನ್ನಾಗಿ ನಡೆಸ್ಕೊಡ್ತಾರಾ? ಈ ಕಡೆ ಬನ್ನಿ. ಭಾನುವಾರ ಶನಿವಾರ ಕರೆಕ್ಟಾಗಿ ಜಜ್ಮೆಂಟ್ ಕೊಡ್ತಾರ ಅವರು?
ಕೊಡ್ತಾರೆ. ನೀರ್ ಎತ್ತೋ ಟಾಸ್ಕ್ ಅಲ್ಲಿ ಒಂಚೂರು ಕಮ್ಮಿ ಆಯ್ತು.
ಕಮ್ಮಿ ಆಗಿದೆ ಅಂತ. ಫೈನಲ್ ಆಗಿ ಯಾರು ಬರ್ಬೋದು?
ಫೈನಲ್ ಸಂಗೀತ
ಸಂಗೀತನೇ ಬರ್ಬೋದು. ಡ್ರೋನ್ ಪ್ರತಾಪ್ ಅಂದ್ರೆ
ಬರ್ತಾರೆ, ಟಾಪ್ ಒನ್ ಟಾಪ್ ಟು ಬರ್ತಾರೆ ಅಷ್ಟೇ.
ತನಿಷಾ ಇದಾರಲ್ಲ, ಬಿಗ್ ಬಾಸ್ ಬಿಗ್ ಬಾಸ್ಗೆ ಬೆಂಕಿ
ತನಿಷಾ ಇವಾಗ ನಿಜವಾಗ್ಲೂ ಬೆಂಕಿ ಹಚ್ತಿದ್ದಾರೆ ಅಲ್ಲಿ.
ಅಲ್ಲ, ಬಿಗ್ ಬಾಸ್ಗೆ ಬೆಂಕಿ ಅಂತ ಕೊಟ್ರು. ಇವಾಗ ಬಿಗ್ ಬಾಸ್ ಬೆಂಕಿ ಅಂದ ತಕ್ಷಣನೇ ಕಮ್ಮಿನೇ ಆಗ್ಬಿಟ್ರು. ಮುಂಚೆ ಚೆನ್ನಾಗೇ ಆಟ ಆಡ್ತಿದ್ರು, ಇವಾಗ ಕಮ್ಮಿ ಹಾಕೊಂತ ಹೋದ್ರು. ಕಾಲೇನು ಮುರಿತಲ್ವಾ, ಅವಾಗಿನಿಂದ ಕಮ್ಮಿ ಏನ ಆಗ್ತಾ ಇದ್ರು. ತುಕಾಲಿ ಸಂತೋಷ್ ಇದಾರಲ್ವಾ, ಹೋದ ವಾರ ಕಿಚನ್ ಚಪ್ಪಾಳೆ ತಗೊಂಡ್ರು, ಯಾವ ತರ ಅನಿಸಿತ್ತು?
ಅವ್ರಿಗೆ ಕಿಚನ್ ಚಪ್ಪಾಳೆ ಬಂದದಕ್ಕೆ ದುರಂಕಾರ ಜಾಸ್ತಿ ಆಗಿದೆ.
ಹಾ ಹೌದು, ಹೋದು ಹೋದ ವಾರ ಫುಲ್ ಚೆನ್ನಾಗಿ ಎಂಟರ್ಟೈನ್ ಕೊಡ್ಕೊಂತ ಆಟ ಆಡಿದ್ರು. ಈ ವಾರ ಫುಲ್ಲು ಏನಂತಾರ ಬಾ ಮಾವುತನ ಮಾವುತನ ಆಗಿಬಿಟ್ರ ಅವರೇ. ನಿಮ್ಮ ಹೆಸರು? ಶಿವನೀಲ. ಲಾಸ್ಟ್ ಫೈನಲ್ ಆಗಿ ಯಾರು ಬರ್ಬೋದು?
ಸಂಗೀತ.
ಸಂಗೀತ. ಓಕೆ.